ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೀಗ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಆದೇಶ ಬಂದಿದೆ. ಹೌದು, 12ನೇ ಕಂತಿನ ಹಣ ಇಂಥವರಿಗೆ ಕೊಡೋಕ್ಕೆ ಆಗಲ್ಲ ಅಂತ ಒಂದು ಹೊಸ ಆದೇಶ ಮಾಡಿದೆ ರಾಜ್ಯ ಸರ್ಕಾರ. ಹಾಗಾದರೆ ಇಲ್ಲೇ ತನಕ ಪ್ರತಿಯೊಬ್ಬರಿಗೂ 11 ಕಂತಿನವರೆಗೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳ 2-2 ಸಾವಿರ ಬರ್ತಾಯಿತ್ತು. ಹಾಗಾದರೆ 12ನೇ ಕಂತಿನ ಹಣ ಏನಕ್ಕೆ ಈಗ ಕೆಲವರಿಗೆ ಕೊಡಬಾರ್ದು ಅಂತ ಒಂದು ಆದೇಶ ಬಂದಿದೆ. ಯಾರಿಗೆಲ್ಲ ಬರೋದಿಲ್ಲ, ಜೊತೆಗೆ ಯಾಕೆ ಬರೋದಿಲ್ಲ, ಬರಬೇಕಾದ್ರೆ ನೀವು ಏನು ಮಾಡಬೇಕು, ಏನಿದು ಆದೇಶ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದೀರಿ, ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಿ, ಸೊ ಎಲ್ಲರೂ ಕೂಡ ಸ್ಕಿಪ್ ಮಾಡಬೇಡಿ, ಪ್ರತಿಯೊಬ್ಬರು ಇದರ ಕೊನೆ ತನಕ ನೋಡಿ. ಏನಕ್ಕಂದರೆ ನೀವು ಒಂದು ವೇಳೆ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಯೂಸ್ಫುಲ್ ಮಾಹಿತಿ ನಿಮಗೆ ಮಿಸ್ ಆಗುತ್ತೆ. ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ ವಿಷಯದಲ್ಲಿ ಇದನ್ನು ತಿಳ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಮಾಹಿತಿಯನ್ನು, ಈ ಹೊಸ ಅಪ್ಡೇಟ್ ಏನಿದೆ ಸರ್ಕಾರದಿಂದ ಬಂದಿದೆ, ಇದೀಗ 12ನೇ ಕಂತಿನ ಹಣ ಇಂಥವರಿಗೆ ಸಿಗೋದಿಲ್ಲ ಅಂತ ಒಂದು ಆದೇಶ ಬಂದಿದೆ. ಇದ್ರ ಬಗ್ಗೆ ನೀವು ಪ್ರತಿಯೊಬ್ಬರು ತಿಳ್ಕೊಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದು ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮಗೆ ಗೊತ್ತಿದ್ದಾಗೆ Punya Bhoomiಯಲ್ಲಿ ನಾವು ಅಧಿಕೃತ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ, ಯಾವುದೇ ಒಂದು ಫೇಕ್ ವಿಷಯವನ್ನು ನಿಮಗೆ ಶೇರ್ ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರು ಕೆಳಗಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕನ್ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕಂದರೆ ನಿಮಗೆ ಗೊತ್ತಿದ್ದ ಹಾಗೆ ನಾವು ಯಾವಾಗೆಲ್ಲ ವಿಡಿಯೋ ಮೊದಲಾಗಿ ಅಪ್ಲೋಡ್ ಮಾಡ್ತೀವಿ, ನಿಮಗೆ ಎಲ್ಲಕ್ಕಿಂತ ಮೊದಲು ನೀವು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಸ್ನೇಹಿತರೆ, 11ನೇ ಕಂತಿನ ಗೃಹಲಕ್ಷ್ಮಿ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಮೊನ್ನೆ ಚುನಾವಣೆ ಸಮಯದಲ್ಲಿ ರಿಲೀಸ್ ಆಗಿದೆ. 11ನೇ ಕಂತಿನ ಹಣ ನಿಮಗೆ ಬಂದಿದೆಯಾ? ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಏನಕ್ಕೆಂದರೆ ಪ್ರೀವಿಯಸ್ ವೀಡಿಯೋದಲ್ಲಿ ತುಂಬ ಮಂದಿ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರು. ಸೊ ಹಾಗಾಗಿ ನೀವು ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಜಿಲ್ಲೆಯ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೀಗ ನಿಮಗೆ ಬಂದಿರುವಂಥ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ರಾಜ್ಯ ಸರ್ಕಾರ ಹೌದು, ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲಂತೂ ಎಲ್ಲರೂ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ತಿದ್ದಾರೆ. ಅದ್ರ ಬಗ್ಗೆ ಕೂಡ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾವಾಗ ಹೊಸ ರೇಷನ್ ಕಾರ್ಡ್ ಅರ್ಜಿ ಬರುತ್ತೆ, ಏನು ಇದ್ರ ಬಗ್ಗೆ ಸರ್ಕಾರ ಒಂದು ಮೀಟಿಂಗ್ ನಡೆಸಿ ಏನೊಂದು ತೀರ್ಮಾನ ಬಂದಿದೆ, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸುವಂಥದ್ದು ಇರ್ಬೋದು, ಹಾಗೆ ತಿದ್ದುಪಡಿ ಅರ್ಜಿ ಇರ್ಬೋದು, ಇದ್ರ ಬಗ್ಗೆ ಒಂದು ಮೀಟಿಂಗ್ನಲ್ಲಿ ಒಂದು ತೀರ್ಮಾನ ಆಗಿದೆ. ಅದ್ರ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಅದೇ ರೀತಿಯಾಗಿ ಇದೀಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಹೊಸದಾಗಿ ಒಂದು ಆದೇಶ ಬಂದಿರುವಂಥದ್ದು. ಹೌದು, 11ನೇ ಕಂತಿನ ಹಣ ಕಳೆದ ಒಂದು ಕೆಲವಾರು ದಿನಗಳಿಂದ ಬಿಡುಗಡೆ ಆಗ್ತಾ ಇದೆ, ಹಂತ ಹಂತವಾಗಿ ಬಿಡುಗಡೆ ಆಗ್ತಿದೆ. ಈಗಾಗಲೇ ಒಂದು 70% ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಿಡುಗಡೆ ಆಗಿದೆ ರಾಜ್ಯದಲ್ಲಿ. ಹೌದು, ಇದೀಗ ಇನ್ನೊಂದು 30% ಬಾಕಿ ಇದೆ, ಅದನ್ನು ಕೂಡ ಇವಾಗ ಬಿಡುಗಡೆ ಪ್ರಕ್ರಿಯೆ ನಡೀತಿದೆ, ಮುಂದುವರಿತಿದೆ. ಕೆಲವೊಬ್ಬರು ಕೆಲವೊಂದು ತಾಂತ್ರಿಕ ದೋಷದಿಂದ ಬಿಡುಗಡೆ ಆಗ್ತಿಲ್ಲ ಅಂತ ಕೂಡ ಒಂದು ಸೂಚನೆ ಬಂದಿದೆ. ಕೆಲವೊಬ್ಬರು ಕೆಲವೊಂದು ದಾಖಲೆಗಳಲ್ಲಿ ತೊಂದರೆ, ಕೆಲವೊಂದು ತಾಂತ್ರಿಕ ದೋಷ ಅಂತ ಹೇಳಿದರೆ ಸ್ನೇಹಿತರೆ, ಅದರಲ್ಲಿ ನಿಮಗೆ ಮುಖ್ಯವಾಗಿ ಕೆಲವೊಬ್ರದ್ದು ಏನಾಗಿರುತ್ತೆ ಅಂದರೆ ಆದ ರೇಷನ್ ಕಾರ್ಡ್ KYC ಆಗಿರೋಲ್ಲ, ಇನ್ನು ಕೆಲವೊಬ್ರದ್ದು ಆಧಾರ್ ಕಾರ್ಡ್ KYC ಆಗಿರೋದಿಲ್ಲ, ಇನ್ನೊಂದು ಕೆಲವೊಬ್ಬರದ್ದು NPCI mapping ಆಗಿರೋದಿಲ್ಲ ಬ್ಯಾಂಕ್ ಜೊತೆ. ಇದ್ರ ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈಗ ಭಾಗ ಯಾರ್ದೆಲ್ಲ 10 ವರ್ಷ ಹಳೆಯ ಆಧಾರ್ ಕಾರ್ಡ್ ಇದೆ, ಸೊ ಅದನ್ನು ಅವರು ಅಪ್ಡೇಟ್ ಮಾಡಬೇಕಾಗತ್ತೆ. ನಿಮಗೆ ಅಪ್ಡೇಟ್ ಮಾಡಿಸಿಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಆಗಿರೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಇನ್ಆ್ಯಕ್ಟಿವ್ ಇರುತ್ತೆ, ಅದನ್ನು ನೀವು ನೋಡಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಿಮಗೆ ಮನಿ ಬಂದಿರುತ್ತೆ, ಬಟ್ ನಿಮಗೆ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಬಂದಿರಲ್ಲ, ಅದನ್ನು ನೀವು ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಟ್ಟಿನಲ್ಲಿ ನಿಮಗೆ 11ನೇ ಕಂತಿನ ಹಣ ಇವಾಗ ಜಿಲ್ಲಾವಾರು ಎಲ್ಲ ಆಲ್ಮೋಸ್ಟ್ ಆಗಿ ಒಂದು 70% ಜನರಿಗೆ ಬಿಡುಗಡೆ ಆಗಿದೆ, ಮಿಕ್ಕಿದವರಿಗೆ ಇವಾಗ ಬಿಡುಗಡೆ ಆಗ್ತಿದೆ. ನೀವು ನಾನು ಇಲ್ಲೇ ತನಕ ಯಾವುದೆಲ್ಲ ಒಂದು ಕೆಲವೊಂದು ವಿಚಾರವನ್ನು ಹೇಳಿದೆ, ಅದನ್ನು ನೀವು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕಾಗುತ್ತೆ. ನಿಮ್ಮದೇನಾದರೂ ಅಪ್ಡೇಟ್ ಆಗಿಲ್ಲ ಅಂದರೆ ಆಧಾರ್ ಕಾರ್ಡ್ ಅಪ್ಡೇಟು ಅಥವಾ NPCI mapping ಆಗಿಲ್ಲ ಅಂದರೆ ಬ್ಯಾಂಕ್ ಅಕೌಂಟ್ ಜೊತೆ ನೀವು ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಇವಾಗ 12ನೇ ಕಂತಿನ ಗೃಹಲಕ್ಷ್ಮಿ ಹಣ ಏನಾಗಿದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ಒಂದು ಆದೇಶ ಬಂದಿದೆ. ಏನಪ್ಪ ಅಂತ ಹೇಳಿದರೆ, ಗೃಹಲಕ್ಷ್ಮಿ ಬಂದ ನಂತರ ಒಂದು ಪ್ರತಿ ಯಾವಾಗ ಒಂದು ರಾಜ್ಯ ಸರ್ಕಾರ ಒಂದು ಆದೇಶ ಮಾಡ್ತು, ಒಂದು ಯೋಜನೆ ಜಾರಿ ತಂತು ಗೃಹಲಕ್ಷ್ಮಿ ಪ್ರತಿ ತಿಂಗಳ 2000 ರೂಪಾಯಿ ಯಜಮಾನಿ ಮಹಿಳೆಗೆ ಕೊಡಬೇಕಂತ. ಅದ್ರ ನಂತರ ಏನೇನಾಯಿತು ಅಂತೇಳಿದ್ರೆ, ಕೆಲವೊಬ್ಬರು ನಕಲಿ ದಾಖಲೆಗಳನ್ನೆಲ್ಲ ಕೊಟ್ಟು ಏನು ಮಾಡಿದರು, ಸಪ್ರೇಟ್ ಸಪ್ರೇಟಾಗಿ ಎರಡೆರಡು ಕಾರ್ಡ್ ಮಾಡಿಸ್ಕೊಂಡ್ರು. ಅಂದರೆ ಒಂದೇ ಕುಟುಂಬದಲ್ಲಿ ಅತ್ತೆ ಒಂದು ಕಾರ್ಡು ಮತ್ತು ಸೊಸೆ ಒಂದು ಕಾರ್ಡು ಈ ರೀತಿ ಮಾಡಿಸ್ಕೊಂಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು. ಸೊ ಅತ್ತೆ ಒಂದು ಮೊದಲು ಒಂದೇ ಕಾರ್ಡಲ್ಲಿದ್ದರು, ನಂತರ ಏನು ಮಾಡಿದರು, ಸೊಸೆ ಆ ಕಾರ್ಡಿಂದ ಎಕ್ಸಿಟ್ ಆಗಿ ಹೊಸ ಕಾರ್ಡಲ್ಲಿ ಅಪ್ಲೈ ಮಾಡಿ ಹೊಸ ಕಾರ್ಡ್ ಮುಖಾಂತರ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥದ್ದು ಇವಾಗ ಸರ್ಕಾರದ ಗಮನಕ್ಕೆ ಬಂದಿದೆ. ಅಂದರೆ ಒಂದೇ ಮನೇಲಿ ಇದ್ಕೊಂಡು ಒಂದೇ ಕುಟುಂಬದಲ್ಲಿ ಇದ್ಕೊಂಡು ಅತ್ತೆ ಮತ್ತು ಸೊಸೆ ಇಬ್ಬರೂ ಕೂಡ ಬೇರೆ ಬೇರೆ ಕಾರ್ಡ್ನ ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಹಾಗಾಗಿ ಇದೀಗ ಒಂದು ಬಂದಿರುವಂಥ ಹೊಸ ಆದೇಶದ ಪ್ರಕಾರ ಯಾರೆಲ್ಲ ಅತ್ತೆ ಮತ್ತು ಸೊಸೆ ಸಪ್ರೇಟ್ ಸಪ್ರೇಟ್ ಕಾರ್ಡ್ ಮಾಡಿಕೊಂಡು ಗೃಹಲಕ್ಷ್ಮಿ ಹಣವನ್ನು ಸಪ್ರೇಟಾಗಿ ಪಡ್ಕೊಳ್ತಿದ್ರು ಒಂದೇ ಮನೇಲಿ ಇದ್ಕೊಂಡು ಒಂದೇ ಕುಟುಂಬದಲ್ಲಿ ಇದ್ಕೊಂಡು, ಅಂಥವರಿಗೆ 12ನೇ ಕಂತು ಗೃಹಲಕ್ಷ್ಮಿ ಹಣವನ್ನು ಸ್ಥಗಿತ ಮಾಡಬೇಕಂತ ಇದೀಗ ಒಂದು ಆದೇಶ ಬಂದಿರುವಂಥದ್ದು. ಹೌದು, ಯಾರೆಲ್ಲ ಎರಡೆರಡು ಕಾರ್ಡ್ ಮಾಡಿಸ್ಕೊಂಡಿದ್ರಿ ಒಂದೇ ಮನೇಲಿ ಇದ್ಕೊಂಡು, ಸೊ ಅದ್ರ ಬಗ್ಗೆ ಇವಾಗ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು. ಸೊ 12ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಇದು ಒಂದು ಕಾರಣ ಆಗಿರುತ್ತೆ. ಹಾಗೆ 12ನೇ ಕಂತಿನ ಹಣ ನಿಮಗೆ ಜೂನ್ ತಿಂಗಳಲ್ಲಿ ರಿಲೀಸ್ ಆಗ್ತಾಯಿದೆ. 11ನೇ ಕಂತಿನ ಹಣ ಆಲ್ಮೋಸ್ಟ್ ಆಗಿ ರಿಲೀಸ್ ಆಗಿದೆ, ಇನ್ನು 30% ಅಷ್ಟು ಬಾಕಿ ಇದೆ, ಅದು ಕೂಡ ಪರಿಶೀಲನೆ ಆಗ್ತಿದೆ. ಕೆಲವೊಬ್ಬರಿಗೆ ಅದೇ ಹೇಳ್ತಾ ಇದ್ದಾಗನೇ ಕೆಲವೊಂದು ಟೆಕ್ನಿಕಲ್ ಎರರಿಂದ ಆಗ್ತಾಯಿಲ್ಲ. ಇದಿಷ್ಟು ಈಗ ಬಂದಿರುವಂಥ ಅಪ್ಡೇಟ್ ಮಾಹಿತಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಒಂದು ರಾಜ್ಯ ಸರ್ಕಾರ ಹೊಸ ಆದೇಶ, ಎರಡೆರಡು ಕಾರ್ಡ್ ಮಾಡಿಸ್ಕೊಂಡವರಿಗೆ ಇನ್ಮೇಲೆ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಬಾರ್ದು, ರಿಲೀಸ್ ಮಾಡಬಾರ್ದು ಅಂತ ಒಂದು ಆದೇಶ ಬಂದಿದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಒಂದು ಗಮನ ವಹಿಸಬೇಕಾಗುತ್ತೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ತಿಳಿಸ್ಕೊಡಿ, ನಿಮಗೆ 11ನೇ ಕಂತಿನ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಜಿಲ್ಲೆಯ ಹೆಸರನ್ನು ಕೂಡ ಮೆನ್ಷನ್.